ಆರೋಗ್ಯವಾಗಿರುವಂತಹ ಸಾಬೂದಾನಿ ಕಸ್ಟರ್ಡ್, ಅಂದರೆ ಹಣ್ಣುಗಳು ಎಲ್ಲ ಹಾಕಿರುವಂಥದ್ದು. ತುಂಬ ಅಂದರೆ ತುಂಬ ರುಚಿಯಾಗಿರ್ತದೆ, ಎಮ್ಮಿ ಎಮ್ಮಿ ಟೇಸ್ಟಿ ಇರ್ತದೆ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗಿದ್ರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋತೀರಲ್ಲ, ಹಾಗೆ ಲೈಕ್ ಮಾಡಿರಿ, ಶೇರ್ ಮಾಡೋದು ಮರಿಬೇಡ್ರಿ. ನೋಡಿರಿ, ನಾನು ಒಂದು ಕಡಾಯಿ ತೊಗೊಂಡೀನಿ, ಅದಕ್ಕೆ ಎರಡು ಗ್ಲಾಸ್ ನೀರು ಹಾಕ್ಕೋತೇನೆ. ನೋಡಿರಿ, ಅದಕ್ಕೆ ಸಣ್ಣ ಕೀರು ಸಾಬೂದಾನಿ ಬರ್ತೈತಿ, ಭಾಳ ಸಣ್ಣ ಇರ್ತೈತಿ. ಅದನ್ನು ನಾನು ನೆನೆಸಿಟ್ಟಿಲ್ಲ, ಹಂಗೆ ತೊಳೆದ್ಬಿಟ್ಟು ನಾನು ಬಿಸಿನೀರಿಗೆ ಹಾಕೋತೇನೆ. ಈಗ ಅದನ್ನು ನೀವು ಚೆಂದಾಗಿ ಕೈ ಆಡಿಸ್ಬೇಕು, ಯಾಕಂತಂದ್ರೆ ಅದು ತಳ ಹಿಡಿಬಾರ್ದಲ್ಲ, ಹಾಗಾಗಿ ನೀವು ಕೈ ಆಡಿಸ್ಕೊಂಡು ಆ ನಂತರ ಒಂದು ಮುಚ್ಚಳದಿಂದ ಮುಚ್ಚಬೇಕು. ಈಗ ಮುಚ್ಚಿ ಒಂದು ಎರಡು ಮೂರು ನಿಮಿಷ ಕುದಿಯೋಕ್ಕಿಡ್ತೇನೆ. ನೋಡಿರಿ, ಈ ರೀತಿ ಕುದ್ದಿರ್ಬೇಕಾ. ನೋಡಿರಿ, ಅದು ಗಂಜಿ ಎಲ್ಲ ಬಿಟ್ಟಿರ್ತೈತಿ. ಈಗ ಅದು ಚಂದ ಮಾಡಿ ಬೆಂದಿರ್ತೈತಿ. ಈಗ ನಾವು ಅದನ್ನು ಸೋಸ್ಕೋತೇನೆ ನೋಡಿರಿ. ಇದು ಸೋಸ್ಕೋಬೇಕ್ರಿ, ಯಾಕಂತಂದ್ರೆ ಗಂಜಿ ಬೇರೆ ಸಾಬೂದಾನಿ ಬೇರೆ ಆಗ್ತೈತಿ. ನೋಡಿರಿ, ಈಗ ಆ ಸಾಬೂದಾನಿ ಸ್ವಲ್ಪ ಬಿಸಿ ಇರಬೇಕಾದ್ರೆ ನೀವು ಸ್ವಲ್ಪ ತಣ್ಣೀರು ಹಾಕಿ ಆ ಸಾಬೂದಾನಿನ ಬೇರೆ ಬೇರೆ ಮಾಡ್ಕೋಬೇಕು. ಅಂದ್ರೆ ಎಲ್ಲ ಒಂದೇ ಕಡೆ ಅಂಟ್ಕೋತೈತಲ್ಲ, ಹಾಗಾಗಿ ಬೇರೆ ಬೇರೆ ಮಾಡ್ಕೋತೇನೆ ನೋಡಿರಿ. ಈಗ ಮತ್ತೊಂದು ಅದ ಕಡಾಯಿ ಒಳಗೆ ಎರಡು ಗ್ಲಾಸ್ ಹಾಲು ಹಾಕೋತೇನೆ ರೀ. ಸೇಮ್ ಎರಡು ಗ್ಲಾಸ್ ಹಾಲು ಹಾಕೋತೇನೆ. ಹ್ಞೂ ಎರಡು ಗ್ಲಾಸ್ ಹಾಲು ಹಾಕೊಂಡ ನಂತರ ಅರ್ಧ ಕಪ್ ಸಕ್ಕರೆ ಹಾಕೋತೇನೆ ನೋಡಿರಿ. ಈಗ ಇದನ್ನು ಕೂಡ ನೀವು ಹಾಲು ಚಂದ ಮಾಡಿ ಕುದಿಸ್ಕೋಬೇಕು. ನೋಡಿರಿ, ಇಷ್ಟು ಚಂದ ಮಾಡಿ ಕುದಿಸ್ಕೋತಿರಬೇಕಾದ್ರೆ ನೀವು ಎರಡು ಸ್ಪೂನ, ಅಂದ್ರೆ ಟೀ ಸ್ಪೂನ್ ಇರ್ತೈತಲ್ಲ, ಆ ಟೀ ಸ್ಪೂನ್ ಒಳಗೆ ಹಾಲಿನ ಪೌಡ್ರ್ ಸಿಗ್ತೈತಲ್ಲ, ಇದ್ರೆ ಹಾಕೋರಿ, ಇಲ್ಲ ಅಂದ್ರೂ ಪರವಾಗಿಲ್ಲ. ನೋಡಿರಿ, ಎರಡು ಸ್ಪೂನ ಹಾಲಿನ ಪೌಡ್ರ್ ಹಾಕ್ಕೊಂಡು ಚಂದ ಮಾಡಿ ಕಲಿಸ್ತೇನೆ. ಹಾಲು ಕುದಿಬೇಕ್ರಿ. ಅದು ಕುದೀತಿರ್ಬೇಕಾದ್ರೆ ನೀವೇನು ಮಾಡಿರಿ, ಒಂದು ಬೌಲ್ ತೊಗೋರಿ. ಆ ಬೌಲ್ ಒಳಗೆ ಕಸ್ಟರ್ಡ್ ಪೌಡರ್ ಎಲ್ಲ ಅಂಗಡಿಯೊಳಗೂ ಸಿಗ್ತೈತಿ. ಕಸ್ಟರ್ಡ್ ಪೌಡ್ರು ನಾನು ಎರಡೂವರೆ ಚಮಚ ತೊಗೊಂಡೇನಿ. ಅದನ್ನು ಸ್ವಲ್ಪ ನೀವು ತಂಪಿರುವಂಥ ಹಾಲು ಹಾಕಿ ಚಂದ ಮಾಡಿ ಗಂಟಿಲ್ದಂಗನ ನೀವು ಕಲಸ್ಕೋಬೇಕು. ನೋಡಿರಿ, ಈಗ ನಾನು ಇದನ್ನು ಚಂದ ಮಾಡಕ್ಕೆ ಕಲಸ್ಕೋತೇನೆ. ಆ ಕಡೆ ಹಾಲು ಚಂದ ಮಾಡಿ ಕುದೀತೈತಿ. ಆವಾಗ ನೀವು ಕಲಸಿರುವಂತಹ ಕಸ್ಟರ್ಡ್ ಪೌಡ್ರಿಂದ ನೀವು ಅದನ್ನು ಹಾಲಿಗೆ ಹಾಕಿ ಚಂದ ಮಾಡಿ ಕಲಸ್ಕೋಬೇಕಂದ್ರೆ ಗಂಟಿಲ್ದಂಗನ ನೀಟಾಗಿ ಕಲಸ್ಕೋಬೇಕು. ಮತ್ತು ಬೆಂಕಿ ಗ್ಯಾಸ್ ಇರ್ತೈತಲ್ಲ, ಅದನ್ನು ಕಡಿಮೆ ಮಾಡಿರಿ. ಈಗ ಇದು ಚಂದಂಗೆ ಬೆಂದೈತಿ. ಒಂದೆರಡು ಸ್ವಲ್ಪ ಉಗಿ ಬಂತಂದ್ರೆ ಸಾಕು. ಈಗ ನಾನು ಮತ್ತೊಂದು ಕಡೆ ಬೌಲ್ ತೊಗೊಂಡೇನಿ. ಆ ಬೌಲ್ ಒಳಗೆ ಬಿಸಿ ಬಿಸಿಯಾಗಿರುವಂತಹ ಕಸ್ಟರ್ಡನ್ನು ಹಾಕೋತೇನೆ ನೋಡಿರಿ. ಈಗ ಇದನ್ನು ನೀವು ಸಾಬೂದಾನಿ ಏನು ಕ ಕಡೆಗೆ ತೆಗೆದಿಟ್ಕೊಂಡಿರ್ತೇವಲ್ಲ, ಅದನ್ನು ನೀವು ಸಾಬೂದಾನಿನೂ ಕೂಡ ಕಸ್ಟರ್ಡ್ ಒಳಗೆ ಹಾಕೋಬೇಕು. ಬಿಸಿ ಇರಬೇಕಾದ್ರೆ ಹಾಕೋನತ್ತೇನೆ, ಯಾಕಂತಂದ್ರೆ ಸ್ವಲ್ಪ ಬಿಡಿ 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 ಆಗ್ತೈತಿ. ಹಾಗಾಗಿ ಈಗ ಇದನ್ನೇನು ಮಾಡಿ ಚಂದ ಮಾಡಿ ಕಲಸ್ಬಿಟ್ಟು ಅದ್ರ ಮುಚ್ಚಳ ಇರ್ತೈತಲ್ಲ ಬೋಲ್ದು ನೋಡಿ, ಆ ಮುಚ್ಚಳ ಹಾಕಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಫ್ರಿಜ್ನಾಗ ಇಡ್ರಿ. ಅಂದರೆ ಸ್ವಲ್ಪ ಕೂಲ್ ಆಗಬೇಕು ಅದಕ್ಕಾಗಿ. ಅಷ್ಟರೊಳಗೆ ನಾವು ಹಣ್ಣುಗಳನ್ನು ಕಟ್ ಮಾಡ್ಕೋನು. ನೋಡಿರಿ, ಸೇಬು ಹಣ್ಣು, ಪಪ್ಪಾಯ ಮತ್ತು ಕಿತ್ತಳೆ ಹಣ್ಣು, ಡ್ರ್ಯಾಗನ್ ಫ್ರೂಟ್ಸ್, ಕಡೆಗೆ ಬಾರಿ ಹಣ್ಣು ಹಸಿರ್ದು, ಚೆರ್ರಿ. ನಾನು ಭಾಳ ಹಣ್ಣು ತೊಗೊಂಡಿಲ್ಲ, ಸ್ವಲ್ಪನ ತೊಗೋತೀನಿ. ನೋಡಿರಿ, ನಾನೀಗ ಡ್ರ್ಯಾಗನ್ ಫ್ರೂಟ್ಸು ಸಣ್ಣದಾಗಿ ಹೆಚ್ಚಿ ಬೌಲೊಳಗೆ ಹಾಕಿಟ್ಕೋತೇನೆ. ನೋಡಿರಿ, ಈ ರೀತಿ ನೀವು ಎಲ್ಲ ಹಣ್ಣುಗಳನ್ನು ಕಟ್ ಮಾಡ್ಕೋಬೇಕು. ನಾನು ನಿಮಗೆ ಫಾಸ್ಟಾಗಿ ಸ್ವಲ್ಪ ತೋರಿಸ್ತೇನೆ ನೋಡಿರಿ. ನೋಡಿರಿ, ಈ ರೀತಿ ನೀವು ಎಲ್ಲ ಹಣ್ಣುಗಳನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿ ಹಾಕ್ಕೋಬೇಕು. ಇಲ್ಲಾಂದರೆ ನೀವು ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಈ ರೀತಿ ಕೂಡ ಸಣ್ಣದಾಗಿ ತೆರೆದು ಕೂಡ ಹಾಕ್ಬೋದು. ನಾನು ಈ ಹಣ್ಣುಗಳನ್ನು ಮಾತ್ರ ಹಾಕ್ತಾ ಇದ್ದೇನೆ. ಇದು ತುಂಬ ಅಂದರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಮಕ್ಕಳು ಕೂಡ ಖುಷಿಯಿಂದ ತಿಂತಾರೆ. ಒಮ್ಮೆ ಆದರೂ ಟ್ರೈ ಮಾಡಬೇಕು ನೀವು. ಎಲ್ಲೂ ಸಿಕ್ಕೋದಿಲ್ಲ, ಎಂಥ ಫೈವ್ ಸ್ಟಾರ್ ಒಳಗೂ ಅಂಥ ತೃಪ್ತಿ ಸಿಕ್ಕೋದಿಲ್ಲ ಮನೆಯೊಳಗೆ ಮಾಡಿರುವಂಥದ್ದು. ಈಗ ನಾನು ಹಣ್ಣೆಲ್ಲ ಕಟ್ ಮಾಡ್ಕೊಂಡಿದ್ದನ್ನು ನಾನು ಒಂದು ಟಿಫಿನ್ ಡಬ್ಬ ಅಥವಾ ಸ್ಟೀಲ್ದು ಯಾವುದಕ್ಕಾದರೂ ಹಾಕ್ಕೋಬೋದು. ನಾನು ಫ್ರಿಜ್ಜಿಂದ ತೆಗೆದಿರುವಂತಹ ಕಸ್ಟರ್ಡನ್ನು ಹಾಕ್ಕೋತೀನಿ. ಅಂದರೆ ನೀವು ಡೈರೆಕ್ಟ್ ಕಸ್ಟರ್ಡ್ ಮೇಲಾದರೂ ಹಾಕ್ಕೋಬೋದು, ಒನ್ ಟೂ ಲೇಯರ್ ಅಂದರೆ ಒಂದರಿಂದ ಎರಡು ಲೇಯರ್ ಮಾಡಿಕೂಡಾದರೂ ಹಾಕ್ಕೋಬೋದು. ಖರೆ ಇದು ಎಷ್ಟು ರುಚಿಯಾಗಿರ್ತದಂತ ತಿಂದೋರಿಗೆ ಮಾತ್ರ ಗೊತ್ತು. ಒಮ್ಮೆ ಆದರೂ ಒಮ್ಮೆ ಟ್ರೈ ಮಾಡಿರಿ, ಮಕ್ಕಳಿಗೆ ಮಾಡಿಕೊಡ್ರಿ, ತುಂಬ ಖುಷಿಯಿಂದ ತಿಂತಾರೆ. ಇದನ್ನು ಕೂಡ ನಾನು ಮತ್ತೆ ಒಂದು ಅರ್ಧ ತಾಸು ಫ್ರಿಜ್ಜಲ್ಲಿ ಇಟ್ಟಿದ್ದೆ ಕೋಲ್ಡ್ ಆಗಲಿ ಅಂತ ಹೇಳಿ ಕೂಡ. ಮತ್ತೆ ಒಂದು ಸ್ವಲ್ಪ ಹೊತ್ತಾದಮೇಲೆ ಫ್ರಿಜ್ಜಿಂದ ತೆಗಿತೇನೆ ನೋಡಿರಿ. ಈಗ ತೆಗೆದ ಮೇಲೆ ಅದು ಕೂಡ ಎಲ್ಲ ನೀಟಾಗಿ ಚೆಂದಾಗಿ ಕೋಲ್ಡ್ ಆಗೈತಿ. ಈಗ ನೀವು ಸರ್ವ್ ಮಾಡ್ಬೋದು, ಬಿಸಿ ಬಿಸಿದೇ ತಿನ್ಬೋದು. ಆದರೆ ಕೋಲ್ಡ್ ಆದಮೇಲೆ ಹಣ್ಣುಗಳು ತುಂಬ ಫ್ರೆಶ್ ಆಗಿರ್ತದೆ. ಹಾಗಾಗಿ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ.